ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡ್ಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಗುರು ದೇಶಪಾಂಡೆ ಅವರ ಜಿ ಸಿನಿಮಾಸ್ ನಿರ್ಮಾಣ ಸಂಸ್ಥೆ ಅಡಿ ಹಾಗೂ ನಿರ್ದೇಶಕ ಗಿರಿರಾಜ್ ಬಿ ಎಂ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಪ್ಯಾನ್ ಇಂಡಿಯಾ ಸಿನಿಮಾ ರಾಮರಸ ಚಿತ್ರದ ಮೋಷನ್ ಪೋಸ್ಟರ್ ಬಿಡುಗಡೆ ಆಗಿದ್ದು, ಈ ಮೋಷನ್ ಪೋಸ್ಟರ್ ಅಂತೂ ನಿಮ್ಮ ತಲೆ ಕೆಡಿಸೋದಂತೂ ಖಂಡಿತ. ಅಷ್ಟು ಅದ್ಭುತವಾಗಿ ಇದು ಮೂಡಿಬಂದಿದೆ. ಉಳಿದವರು ಕಂಡಂತೆ ಮತ್ತು ಜೇಮ್ಸ್ ಚಿತ್ರದ ಮೋಷನ್ ಪೋಸ್ಟರ್ಸ್ ನಂತರ ಇದು ಅತ್ಯಂತ ಆಕರ್ಷಕವಾಗಿ ಮೂಡಿಬಂದಿರೋ ಕನ್ನಡ ಚಿತ್ರದ ಮೋಷನ್ ಪೋಸ್ಟರ್ ಅಂತ ಯಾವುದೇ ಮುಲಾಜಿಲ್ಲದೆ ಹೇಳಬಹುದು. ಈ ಮೋಷನ್ ಪೋಸ್ಟರ್ನ ನಿಗೂಢವಾದಂತಹ ಕಾನ್ಸೆಪ್ಟ್ ಇರಬಹುದು, ಮೈ ನವಿರೇಳಿಸೋ ಹಾಗಿರೋ ಇದರ ಮ್ಯೂಸಿಕ್ ಇರಬಹುದು, ಕೊನೆಯಲ್ಲಿ ಬರೋ ಆ ಜಾನಪದದ ಹಾಡಿರಬಹುದು, ಎಲ್ಲವೂ ಕೂಡ ಒಂದು ವಿಶಿಷ್ಟ ಅನುಭವವನ್ನು ಕೊಡುತ್ತೆ. ರಾಮರಸ ಕುಡಿದ ಒಂದು ಹುಡುಗರ ತಂಡ ಏನೇನೆಲ್ಲ ಅನಾಹುತಗಳಿಗೆ ಸಿಕ್ಕಾಕೊಳ್ಳಿದೆ ಅನ್ನೋ ಕಥಾವಸ್ತು ಇದಾಗಿದೆ ಅಂತ ಗುರು ದೇಶಪಾಂಡೆ ಅವರು ಈಗಾಗಲೇ ಹೇಳಿದ್ದಾರೆ. ಮಾಯಾಮಾಟ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂಥ ಒಂದು ರೋಡ್ನ ಮೇಲೆ ಬರೋ ವಾಹನ, ಅದನ್ನು ಓಡಿಸ್ತಾ ಇರೋರು ರಾಮರಸ ತೊಗೊಂಡಿರೋ ಪ್ರಭಾವಕ್ಕೋ ಏನೋ ಈ ಮಾಟ ಮಾಡಿರೋ ಜಾಗನ ಮುಟ್ಟಿದ ಕೂಡಲೇ ಅಲ್ಲಿಂದ ವಾಹನದ ಒಳಗೆ ಶಕ್ತಿ ಸಂಚಾರ ಆಗಿ ಅದರೊಳಗಿರೋ ಕೆಲವರು ನೋವಿನಿಂದ ನರಳಿದ್ರೆ ಇನ್ನು ಕೆಲವರು ವಾಹನದಿಂದ ಓಡ್ ಹೋಗ್ತಾ ಇದ್ದಾರೆ. ಆಗ ವಾಹನದಿಂದ ಒಬ್ಬ ಸೂಟು ಬೂಟು ಧಾರಿ ಮೇಲಿನಿಂದ ಕಾಣಿಸ್ಕೋತಾನೆ. ಅವನ ಕಣ್ಣಿನೊಳಗಿಂದ ರಾಮರಸ ಅನ್ನೋ ಟೈಟಲ್ ಅನಾವರಣ ಆಗುತ್ತೆ. ನಂತರ ಅದೇ ವ್ಯಕ್ತಿ ಜೋಕರ್ ರೀತಿ ಮಾರ್ಪಾಡಾಗ್ತಾನೆ. ಇದು ನಾವು ಮೋಷನ್ ಪೋಸ್ಟರ್ನ ಅರ್ಥ ಮಾಡ್ಕೊಂಡ್ರ ರೀತಿ. ಆದರೆ ನಿಜವಾಗ್ಲೂ ಈ ಸಿನಿಮಾದಲ್ಲಿ ಏನು ಅಡಗಿದೆ ಅಂತ ನೀವು ಸಿನಿಮಾ ಬಿಡುಗಡೆ ಆದಮೇಲೆ ಖಾತ್ರಿ ಮಾಡ್ಕೋಬೇಕು. ಖಂಡಿತವಾಗ್ಲೂ ಇದೊಂದು ವಿಶಿಷ್ಟ ಹಾಗೂ ವಿಕ್ಷಿಪ್ತ ಕಾನ್ಸೆಪ್ಟ್ ಅಂತ ಅನ್ಬಹುದು. ಬಿ ಎಂ ಗಿರಿರಾಜ್ ಅವರು ಸಾಮಾನ್ಯ ನಿರ್ದೇಶಕರಂತೂ ಅಲ್ಲ. ಅವರ ಜಟ್ಟ, ಮೈತ್ರಿ ಮತ್ತು ಕನ್ನಡಿಗ ಚಿತ್ರ ನೋಡಿದವರಿಗೆ ಇದು ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಏನೋ ಒಂದು ವಿಶೇಷವಾದಂತಹ ಕತೆ ಮತ್ತು ಚಿತ್ರದೊಂದಿಗೆ ಅವರು ವಾಪಸ್ ಬಂದಿದ್ದಾರೆ ಅಂತ ಇಮೋಷನ್ ಪೋಸ್ಟರ್ ಖಾತ್ರಿ ಪಡಿಸ್ತಾ ಇದೆ. ಚಿತ್ರದ ನಿರ್ಮಾಪಕರಾದ ಗುರು ದೇಶಪಾಂಡೆ ಅವರ ಪ್ರಕಾರ ಇದೊಂದು ಹಾರರ್ ಕಾಮಿಡಿ ಚಿತ್ರ ಆಗಿದ್ದು, ಇದರಲ್ಲಿ ಹದಿನೈದು ಹೊಸ ಕಲಾವಿದರು ಜೊತೆಗೆ ಇವರೆಲ್ಲರನ್ನ ನಡೆಸೋ ಸೂತ್ರಧಾರನ ಹಾಗೆ ಒಬ್ಬ ಹೆಸರಾಂತ ನಟರು ನಟಿಸಲಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತು ವಿಜೇತ ಕಾರ್ತಿಕ್ ಮಹೇಶ್ ಅವರ ಹೆಸರು ಕೂಡ ಈ ಹೆಸರಾಂತ ನಟರ ಪಾತ್ರಕ್ಕೆ ಚರ್ಚೆನಲ್ಲಿದೆ. ಚಿತ್ರದ ಟೈಟಲ್ ರಾಮರಸ ಅನ್ನೋದೇ ವಿಭಿನ್ನ ಹಾಗೂ ಕುತೂಹಲಕಾರಿಯಾಗಿದೆ. ಇನ್ನು ಮೋಷನ್ ಪೋಸ್ಟರ್ ನೋಡಿದ ಮೇಲಂತೂ ಈ ಚಿತ್ರಕ್ಕಾಗಿ ನೀವು ಕಾಯೋದು ಖಂಡಿತ. ಕನ್ನಡದಲ್ಲಿ ವಿಭಿನ್ನ ಪ್ರಯತ್ನಗಳು ಬರಲ್ಲ ಅನ್ನೋರು ಆದಷ್ಟು ಬೇಗ ಈ ಮೋಷನ್ ಪೋಸ್ಟರ್ನ ನೋಡಿ.